ಮಹಾರಾಷ್ಟ್ರದ ಮರಾಠವಾಡದ ಪ್ರದೇಶದಲ್ಲಿ ಧಾರಾಕಾರ ಮಳೆಯಾಗಿದೆ. ಮಳೆಯಿಂದ ಅಲ್ಲಿರುವಂತಹ ಜಲಾಶಯಗಳು ತುಂಬಿ ಹರಿತಾ ಇದೆ. ಮಹಾರಾಷ್ಟ್ರದ ಮರಾಠವಾಡ ಪ್ರದೇಶದಲ್ಲಿ ಧಾರಾಕಾರ ಮಳೆಯಿಂದ ತುಂಬಿದ 3 ಜಲಾಶಯಗಳಿಂದ ನೀರು ಹೊರಕ್ಕೆ. ಜಲಾಶಯಗಳಿಂದ ನದಿಗೆ 1 ಲಕ್ಷ ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. ಮುಂಜಾಗ್ರತವಾಗಿ ಅಲ್ಲಿನ ಗ್ರಾಮದ ಜನತೆಗೆ ಈಗ ಮುಂಜಾಗ್ರತೆ ವಹಿಸುವಂತೆ ಹೇಳಲಾಗಿದೆ. ಬೀದರ್ ಜಿಲ್ಲೆಯ ಮಾಂಜ್ರಾ ನದಿಗೆ ಈಗ ನೀರು ಹರಿಸಿದ ಹಿನ್ನೆಲೆ ಗಡಿ ಗ್ರಾಮಗಳ ಜನರು ಸಂಪರ್ಕ ಸೇತುವೆಗಳು ಜಲಾವೃತಗೊಂಡಿವೆ. ರೈತರ ಹೊಲಗಳಿಗೆ ನೀರು ನುಗ್ಗಿ ಸಂಪೂರ್ಣ ಬೆಳೆಗಳು ಹಾನಿಯಾಗಿವೆ. ಬೀದರ್ ಜಿಲ್ಲೆಯ ಬಾಲ್ಕಿ, ಹುಲಸೂರು, ಔರಾದ್, ಕಮಲನಗರ ತಾಲೂಕಿನ ಕೆಲ ಗ್ರಾಮಗಳ ಜನರಲ್ಲಿ ಈಗ ಆತಂಕ ಮೂಡ್ತಾ ಇರುವಂತದ್ದು. ರಸ್ತೆ ಸಂಪರ್ಕ ಸೇತುವೆಗಳು ಸಂಪೂರ್ಣವಾಗಿ ಕಡಿತಗೊಂಡಿವೆ. ಅದರ ಸಂಪೂರ್ಣವಾಗಿ ಏನು ರಸ್ತೆ ಇದೆ, ಆ ರಸ್ತೆ ಸಂಪೂರ್ಣ ಜಲಾಶಯವಾಗಿದೆ. ಮಹಾರಾಷ್ಟ್ರದ ಮರಾಠವಾಡ ಪ್ರದೇಶದಲ್ಲಿ ಧಾರಾಕಾರ ಮಳೆ ಸುರಿದಿದೆ. ಮಳೆಯಿಂದ ಅಲ್ಲಿನ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದ್ದಾವೆ. ಭರ್ತಿಯಾದ ಜಲಾಶಯದ ನೀರನ್ನ ಈಗ ಹರಿಬಿಟ್ಟಿದ್ದಾರೆ. ಆ ಹರಿಬಿಟ್ಟ ಪರಿಣಾಮವಾಗಿ ಸಂಪೂರ್ಣವಾಗಿರುವಂತಹ ರಸ್ತೆ ಸಂಪೂರ್ಣವಾಗಿ ಜಲಾಶಯಗೊಂಡಿದೆ. ಜನರು ಓಡಾಡಲು ಅಲ್ಲಿ ಪರದಾಡುವ ಸ್ಥಿತಿ ನಿರ್ಮಾಣಗೊಂಡಿದೆ. ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಗೆ ಈಗ ಮಾಂಜ್ರಾ ನದಿಗೆ ಮಹಾಪ್ರವಾಹಕ್ಕೆ ನಲುಗಿದೆ. ಅಲ್ಲಿನ ಗ್ರಾಮಸ್ಥರು ಈಗ ಪರದಾಡುವ ಸ್ಥಿತಿ, ಗ್ರಾಮಸ್ಥರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ. ನಿರಂತರ ಮಳೆಗೆ ಈಗ ನೆರೆಯ ಮಹಾರಾಷ್ಟ್ರದ ಮರಾಠವಾಡ ಪ್ರದೇಶದಲ್ಲಿ ಸುರಿಯುತ್ತಿರುವಂತಹ ಧಾರಾಕಾರ ಮಳೆಯಿಂದಾಗಿ ತುಂಬಿದಂತಹ 3 ಜಲಾಶಯಗಳಿಂದ 1 ಲಕ್ಷ ಕ್ಯೂಸೆಕ್ ನೀರನ್ನ ಬೀದರ್ ಜಿಲ್ಲೆಯ ಮಾಂಜ್ರಾ ನದಿಗೆ ಹರಿದ ಹಿನ್ನೆಲೆಯಲ್ಲಿ ನದಿ ಪಾತ್ರದಲ್ಲಿ ಪ್ರವಾಹ ಸ್ಥಿತಿ ಎದುರಾಗಿದೆ. ಈಗಾಗಲೇ ಕೆಲ ಗ್ರಾಮದ ರೈತರ ಜಮೀನುಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಬೆಳೆಗಳು ಹಾನಿಯಾಗ್ತಾ ಇದ್ದಾವೆ. ಇನ್ನು ಮಂಜ್ರಾ ನದಿ ಪ್ರವಾಹದಿಂದ ಜಿಲ್ಲೆಯ ಬಾಲ್ಕಿ, ಹುಲಸೂರು, ಔರಾದ್ ಕೆಲವು ತಾಲೂಕಿನ ಗ್ರಾಮದಲ್ಲಿ ಆತಂಕ ಸೃಷ್ಟಿಯಾಗ್ತಾ ಇದೆ. ಎಲ್ಲೆಡೆ ರಸ್ತೆ ಸಂಪರ್ಕ ಸೇತುವೆಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಜನಸಂಚಾರ ಕೂಡ ಈಗ ಕಡಿತವಾಗಿರುವಂಥದ್ದು. ಔರಾ ತಾಲೂಕಿನ ಕೌಠಾ ಗ್ರಾಮದ ಸಮೀಪವಿರುವಂತಹ ಮಂಜಾರಾ ನದಿಯ ತುಂಬಿ ಈಗ ಹರಿತಾ ಇದೆ. ಗ್ರಾಮದ ಸೇತುವೆಯತ್ತ ಸುತ್ತಮುತ್ತಲಿನ ವಿವಿಧ ಗ್ರಾಮಸ್ಥರು ಕೂಡ ಈಗ ಪ್ರವಾಹವನ್ನ ವೀಕ್ಷಿಸಲು ಮುಂದಾಗಿದ್ದಾರೆ. ಸುತ್ತಮುತ್ತ ಇರುವಂತಹ ಗ್ರಾಮಸ್ಥದ ಸೇತುವೆಗಳು ಏನಿದ್ದಾವೆ ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಅಲ್ಲಿ ಓಡಾಡುವಲ್ಲೂ ಕೂಡ ಈಗ ಜನರು ಹೆದರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಈ ಬಗ್ಗೆ ಅಲ್ಲಿನ ಸ್ಥಳೀಯರು ತಮ್ಮ ಒಂದು ಈ ಪ್ರವಾಹ ಭೀತಿಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ, ಅವರು ಸ್ಥಳೀಯರು ಏನ್ ಹೇಳಿದ್ದಾರೆ ನೋಡ್ಕೊಂಡು ಬರೋಣ.
ನೀರು ಪಾಲಾಗ್ಯದ ಬೆಳೆ, ತೊಗರಿ, ಹೆಸರು, ಉದ್ದು, ಸೋಯಾ. ಮತ್ತ ಈಗ ನಮಗೆ ಬಹಳ ರೈತರು ಕಷ್ಟದಲ್ಲಿದ್ದೆವು. ರಾಜಕೀಯ ನಾಯಕರು ಬಂದು ನಿಮ್ಗೆ ಏನಾರ ಸಹಾಯ ಮಾಡ್ತೇವೆ ಅಂತಾರ, ಬರ್ತಾರ, ಅತ್ತೆ ಹೋಗ್ಬಿಡ್ತಾರ. ಯಾರು ಸಹಾಯ ಮಾಡಕ್ ತಯಾರಿಲ್ಲ, ಮತ್ತೆ ಇಲ್ಲಿ ನೋಡಕ್ಕೂ ತಯಾರಿಲ್ಲ. ಮತ್ತ ನಮ್ಮ ಗ್ರಾಮದಿಂದ ನಾವು ರೈತರಿದ್ದೇವು, ಬಹಳ ಕಷ್ಟದಲ್ಲಿದ್ದೇವು ರೈತರು. ಯಾರು ನಮ್ ಕೈ ಹಿಡ್ಡಕ್ ತಯಾರಿಲ್ಲ. ಬೆಳೆ ಹೋಗ್ಯದ. ಮತ್ ನಾವೀಗ ಮುಂಗಾರು ಬೆಳೆ ಅಂತ ಹೋಗ್ಯದ, ಈ ಹಿಂಗಾರು ಬೆಳೆ ಅದ. ಈ ಬೆಳೆಗೆ ನಾವು ಬಿತ್ತಬೇಕಾದ್ರೆ ಎಲ್ಲ ತಯಾರಿ ಮಾಡ್ಬೇಕಾಯ್ತದ. ಬೀಜ ಇಲ್ಲ, ಬಹಳ ಕಷ್ಟದಾಗಿದ್ದೇವೆ ರೈತರು. ರೈತರು ಅಂದ್ರೆ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಆ ಬೆನ್ನೆಲುಬು ಮುರಿಲಕ್ಕ ಮುರಿದೋಗ್ಬಿಟ್ಟದ. ಅದಕ್ಕಾಗಿ ನಮ್ಮ karnataka ಸರ್ಕಾರ ರೈತರಿಗೆ ಏನಾರ ಸಹಾಯಧನ ಮಾಡ್ಬೇಕು, ಕೈ ಹಿಡಿಬೇಕು ಅಂತ.